ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ಎಂಬ ಮಂಗಳಮಯ ಮಂತ್ರಗಳ ನಡುವೆ ಕೋಲಾರ ಜಿಲ್ಲೆಯ ಮುಳಬಾಗಿಲು ನಗರದ ತಾತಿಪಾಳ್ಯದಲ್ಲಿ ಭಕ್ತಿ ವೈಭವ ಹರಡಿತು.
Bhakti Dhare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
7 ದಿನಗಳ ಕಾಲ ನಡೆಯುವ ಈ ಪವಿತ್ರ ಸಂದರ್ಭದಲ್ಲಿ ಶ್ರೀ ವರಸಿದ್ಧಿ ವಿನಾಯಕ ಸೇವಾ ಸಮಿತಿ ವತಿಯಿಂದ 20ನೇ ವರ್ಷದ ಶ್ರೀ ವಿನಾಯಕ ಚೌತಿಯ ವಿಶೇಷ ಪೂಜೆಗಳು ಭಕ್ತಿ ಭಾವದಿಂದ ಜರುಗಿದವು. ಹಬ್ಬದ ಅಂಗವಾಗಿ ಸುಂದರ ವೇದಿಕೆಯನ್ನು ಸಿದ್ಧಪಡಿಸಿ, ಅದರಲ್ಲಿ ಗಣಪತಿ ಬಪ್ಪನ ಭವ್ಯ ಪ್ರತಿಮೆಯನ್ನು ಆಸೀನಗೊಳಿಸಲಾಯಿತು. ಹೂವಿನ ಸೌಂದರ್ಯ, ದೀಪಗಳ ಕಿರಣ, ವಸ್ತ್ರಾಭರಣಗಳ ಅಲಂಕಾರದಿಂದ ವೇದಿಕೆ ದೇವಾಲಯವನ್ನೇ ತಲುಪಿದಂತಿತ್ತು. ನಂತರ ಪಂಚಲೋಹ ಗಣಪತಿ ಮೂರ್ತಿಗೆ ಫಲಪಂಚಾಮೃತಾಭಿಷೇಕ ನಡೆಯಿತು. ಹಾಲು, ಮೊಸರು, ತುಪ್ಪ, ಜೇನು ಮತ್ತು ಫಲದ್ರವ್ಯಗಳಿಂದ ಅಭಿಷೇಕ ಮಾಡುವಾಗ ದೇವರ ಸಮ್ಮುಖದಲ್ಲಿ ಭಕ್ತರ ಮನಸ್ಸು ಶುದ್ಧಿ ಪಾವನಗೊಂಡಿತು.
ಗಣಪತಿ ಬಪ್ಪ ಮೋರಿಯ, ವಿನಾಯಕ ಬಪ್ಪ ಮೋರಿಯ, ಭಕ್ತರ ಕಷ್ಟವ ದೂರ ಮಾಡಿ ಮಂಗಳದ ಬೆಳಕು ಹರಿಸು ಬಪ್ಪ. ಗಣಪತಿ ಬಪ್ಪ ಮೋರಿಯ, ವಿನಾಯಕ ಬಪ್ಪ ಮೋರಿಯ, ಭಕ್ತರ ಕಷ್ಟವ ದೂರ ಮಾಡಿ ಮಂಗಳದ ಬೆಳಕು ಹರಿಸು ಬಪ್ಪ. ಗಣಪತಿ ಬಪ್ಪ ಮೋರಿಯ, ವಿನಾಯಕ ಬಪ್ಪ ಮೋರಿಯ, ಭಕ್ತರ ಕಷ್ಟವ ದೂರ ಮಾಡಿ ಮಂಗಳದ ಬೆಳಕು ಹರಿಸು ಬಪ್ಪ. ತಾತಿಪಾಳ್ಯ ನಗರದಲ್ಲಿ ನಿನ್ನ ಪೂಜೆ ವೈಭವ, ಹೂವಿನ ಹಾರ, ದೀಪದ ಜ್ಯೋತಿ, ಹೃದಯ ತುಂಬಿದ ಭಕ್ತಿ, ಪಂಚಾಮೃತದ ಅಭಿಷೇಕ, ಪವಿತ್ರ ಮಂಗಳನಾದ, ನಿನ್ನ ಕೃಪೆಯ ದರ್ಶನ ಕೊಡು ವಿನಾಯಕ ವಂದನ.
ಬಳಿಕ ಗಣಪತಿಯನ್ನು ಶೋಭಾಯಮಾನವಾಗಿ ಅಲಂಕರಿಸಿ ಅಷ್ಟೋತ್ತರ ಪುಷ್ಪಾರ್ಚನೆ ಹಾಗೂ ಷೋಡಶೋಪಚಾರ ಪೂಜೆಗಳು ನೆರವೇರಿದವು. ಪ್ರತಿಯೊಂದು ಹೂವಿನ ಸಮರ್ಪಣೆಯೊಂದಿಗೆ ಓಂ ಗಣೇಶಾಯ ನಮಃ ಎಂಬ ನಾದ ವಾತಾವರಣವನ್ನು ಪವಿತ್ರಗೊಳಿಸಿತು.
ಮೋರಿಯ, ಭಕ್ತರ ಕಷ್ಟವ ದೂರ ಮಾಡಿ ಮಂಗಳದ ಬೆಳಕು ಹರಿಸು ಬಪ್ಪ. ಅಷ್ಟೋತ್ತರ ಹೂವಿನ ಅಲಂಕಾರ, ಓ ಶ್ರೀ ಗಣೇಶನಾದವ ಉಚ್ಚಾರ, ಷೋಡಶೋಪಚಾರದ ಮಹಾಪೂಜೆ, ಭಕ್ತರ ಜೀವದಲ್ಲಿ ನೆಲೆಸೋ ದೇವ. ಗಣಪತಿ ಬಪ್ಪ ವಿನಾಯಕ ಬಪ್ಪ ಮೋರಿಯ, ಭಕ್ತರ ಕಷ್ಟವ ದೂರ ಮಾಡಿ ಮಂಗಳದ ಬೆಳಕು ಹರಿಸು ಬಪ್ಪ. ಮಹಾಮಂಗಳಾರತಿ ಹೊಳೆಯುವ ಕ್ಷಣ, ಸರ್ವ ಹೃದಯದಲ್ಲಿ ಬೆಳಗುವ ಬೆಳಕು, ಶುಭ ಶಾಂತಿ ಸೌಭಾಗ್ಯದ ದಾನ, ನೀನೇ ಕರುಣಾಮಯ ಗಣಪತಿ ಬಪ್ಪ.
ನಂತರ ಬೃಹತ್ ದೀಪಗಳಿಂದ ಮಹಾಮಂಗಳಾರತಿ ಬೆಳಗಿಸಲಾಯಿತು. ಆ ಕ್ಷಣದಲ್ಲಿ ಎಲ್ಲ ದೀಪಗಳು ಒಂದೇ ಹೊತ್ತಿನಲ್ಲಿ ಜ್ವಲಿಸಿದಂತೆ ಭಕ್ತರ ಹೃದಯಗಳಲ್ಲಿ ಗಣಪತಿಯ ಕರುಣೆಯ ಬೆಳಕು ಹರಡಿತು. ಈ ವೈಭವಮಯ ಕ್ಷಣಗಳನ್ನು ನೋಡಲು ಅನೇಕ ಮಂದಿ ಭಕ್ತರು ಆಗಮಿಸಿ ಗಣಪತಿಯ ದರ್ಶನ ಪಡೆದು ಪಾವನರಾದರು.
हिरण्यपात्रं वधोः पूर्णं ददात्। मधुद्भूतानीतिम् एकदा ब्रह्मण उपहरत्। एकदैव यजमान आयुस्तेजो ददात्। उत्तरैकमहागणेशस्वामारुन्नित्तमिन्तवीनां दरुते त्वत्प्रीयते चिन्तनारे महामर्कं भगवन् चित्रमत्याम् अविज्ञानो भगवन् भादानां जगे भोदिवासुप्रतीतकीनाम् गणपतिं भवामहे कविं कवीनामुपमस्तवस्तवम्। ज्येष्ठराजं ब्रह्मणां ब्रह्मणस्पत आनः शृण्वन्नोतिभिः सीदसादनम्। एकदन्तं चतुर्हस्तं पाशमङ्कुशधारिणं वरदं च वरदं बिभ्राणं मूषकध्वजं रक्तं लम्बोदरं शूर्पकर्णकं रक्तवाससं रक्तगन्धानुलिप्ताङ्गं रक्तपुष्पैः सुपूजितं भक्तानुकम्पि।
ಗಣಪತಿ ಬಪ್ಪ ಮೋರಿಯ, ವಿನಾಯಕ ಬಪ್ಪ ಮೋರಿಯ.
ತೀರ್ಥಪ್ರಸಾದವನ್ನು ಸ್ವೀಕರಿಸಿ ಜೀವನದಲ್ಲಿ ಶುಭ, ಶಾಂತಿ, ಸೌಭಾಗ್ಯವನ್ನು ತಮ್ಮ ಮನದಲ್ಲಿ ನೆಲೆಸಿಸಿಕೊಂಡರು.
ಗಣಪತಿ ಬಪ್ಪ ಮೋರಿಯ, ವಿನಾಯಕ ಬಪ್ಪ ಮೋರಿಯ, ಭಕ್ತರ ಕಷ್ಟವ ದೂರ ಮಾಡಿ ಮಂಗಳದ ಬೆಳಕು ಹರಿಸು ಬಪ್ಪ. ಗಣಪತಿ ಬಪ್ಪ ಮೋರಿಯ, ವಿನಾಯಕ ಬಪ್ಪ ಮೋರಿಯ, ಭಕ್ತರ ಕಷ್ಟವ ದೂರ ಮಾಡಿ ಮಂಗಳದ ಬೆಳಕು ಹರಿಸು ಬಪ್ಪ.
ಹೀಗೆ ಮುಳಬಾಗಿಲು ತಾತಿಪಾಳ್ಯದಲ್ಲಿ ನಡೆದ 20ನೇ ವರ್ಷದ ಶ್ರೀ ವಿನಾಯಕ ಚವಿತಿ ಮಹೋತ್ಸವ ಭಕ್ತಿಯ ಅಲೆಗಳನ್ನು ಹರಡಿ ಎಲ್ಲರ ಮನಸ್ಸಲ್ಲಿ ಅಳಿಯದ ನೆನಪುಗಳಾಗಿ ಉಳಿಯಿತು.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.